ಪ್ರಜ್ವಲ್ ರೇವಣ್ಣಗೆ ಮಾಜಿ ಪ್ರಧಾನಿ ದೇವೇಗೌಡರು ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ. ಪ್ರಜ್ವಲ್ ಎಲ್ಲಿದ್ರೂ ಬಂದು ಪೊಲೀಸರ ಮುಂದೆ ಶರಣಾಗು, ತಮ್ಮ ವಿರುದ್ಧ ಆರೋಪ ಪ್ರಕರಣದ ವಿಚಾರಣೆಯನ್ನ ಎದುರಿಸು, ತಾವು ಎಸಗಿದ್ದ ಕೃತ್ಯಗಳಿಗೆ ಸೂಕ್ತ ಬೆಲೆ ತೆರಬೇಕಾಗುತ್ತದೆ. ಈ ಎಚ್ಚರಿಕೆಗೆ ಮನ್ನಣೆ ಕೊಡದಿದ್ರೆ ನನ್ನ ಕೋಪವನ್ನ ಎದುರಿಸಬೇಕಾಗುತ್ತದೆ. ನನ್ನ ಎಚ್ಚರಿಕೆಗೆ ತಲೆ ಬಾಗದಿದ್ದಲ್ಲಿ ನೀನು ಏಕಾಂಗಿಯಾಗಿ ಬಿಡ್ತೀಯಾ, ನಿನಗೆ ಏನಾದ್ರೂ ಗೌರವ ಇದ್ದಲ್ಲಿ ಕೂಡ್ಲೆ ಹಿಂತಿರುಗಿ ಬಾ ಅಂತ ಹೇಳ್ಬಿಟ್ಟು ಮೊಮ್ಮಗ ಪ್ರಜ್ವಲ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ತಾತ ದೇವೇಗೌಡ್ರು. ಪ್ರಜ್ವಲ್ ನನ್ನ ರಕ್ಷಿಸುವ ಯಾವ ಇರಾದೆ ನನಗಿಲ್ಲ, ಅವನ ಚಲನವಲನ ಮತ್ತು ವಿದೇಶಿ ಪ್ರಯಾಣದ ಬಗ್ಗೆ ನನಗೆ ಗೊತ್ತಿಲ್ಲ, ನನ್ನ ಆತ್ಮಸಾಕ್ಷಿಗೆ ಮಾತ್ರ ನಾನು ಉತ್ತರಿಸಬಲ್ಲೆ ಅಂತ ಹೇಳ್ಬಿಟ್ಟು ದೇವೇಗೌಡರು ಹೇಳಿದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ ತಾತ ದೇವೇಗೌಡರು. ನೀನ್ ಎಲ್ಲೇ ಇದ್ರೂ ಕೂಡ ತಿರುಗಿಸಿ ರಿಟರ್ನ್ ನಮ್ಮ ದೇಶಕ್ಕೆ ಹಿಂತಿರುಗಿ ಬಾ, ಸೊ ಇಲ್ಲವಾದಲ್ಲಿ ನನ್ನ ಕೋಪಕ್ಕೆ ಗುರಿ ಆಗ್ತೀಯಾ, ನೀನ್ ಎಲ್ಲೇ ಇದ್ರೂ ಕೂಡ ಬೇಗ ನಮ್ಮ ದೇಶಕ್ಕೆ ಹಿಂತಿರುಗಿ ಬಾ. ಪ್ರಜ್ವಲ್ ಎಲ್ಲಿದ್ರೂ ಬಂದು ಪೊಲೀಸರ ಮುಂದೆ ಶರಣಾಗು, ತಮ್ಮ ವಿರುದ್ಧ ಆರೋಪ ಪ್ರಕರಣದ ವಿಚಾರಣೆಯನ್ನ ಎದುರಿಸು, ನನ್ನ ಎಚ್ಚರಿಕೆಗೆ ತಲೆಬಾಗದಿದ್ದಲ್ಲಿ ನೀನು ಏಕಾಂಗಿ ಆಗ್ಬಿಡ್ತೀಯ ಅಂತ ಹೇಳ್ಬಿಟ್ಟು ಪ್ರಜ್ವಲ್ ರೇವಣ್ಣಗೆ ತಾತ ದೇವೇಗೌಡ್ರು ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಒಂದು ಕಡೆ ಆ ಪತ್ರದ ಹೋಗ್ತಾ ಇದೆ, ಆ ಪತ್ರದ ವಿಜುವಲ್ ಹೋಗ್ತಾ ಇದೆ. ಸೊ ದೇವೇಗೌಡ್ರು ಮಾಜಿ ಪ್ರಧಾನಿ HDD ತಮ್ಮ ಮೊಮ್ಮಗನಿಗೆ ಪತ್ರವನ್ನ ಬರೆದಿದ್ದಾರೆ. ನೀನು ಎಲ್ಲೇ ಇದ್ರೂ ಕೂಡ ಬೇಗ ಭಾರತಕ್ಕೆ ಬಾ, ನನ್ನ ಎಚ್ಚರಿಕೆಗೆ ತಲೆಬಾಗು, ಇಲ್ಲ ಅಂದ್ರೆ ನನ್ನ ಕೋಪಕ್ಕೆ ಗುರಿಯಾಗ್ತೀಯಾ, ನೀನ್ ಏನ್ ತಪ್ಪು ಮಾಡಿದ್ಯೋ ಅದರ ವಿಚಾರಣೆಗೆ ಪೊಲೀಸರ ಮುಂದೆ ಶರಣಾಗು, ಎಲ್ಲೇ ಇದ್ರೂ ಕೂಡ ಬಾ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ HDD.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Prajwal ರೇವಣ್ಣಗೆ ಮಾಜಿ ಪ್ರಧಾನಿ ದೇವೇಗೌಡರು ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ. ಪ್ರಜ್ವಲ್ ಎಲ್ಲಿದ್ರೂ ಬಂದು ಪೊಲೀಸರ ಮುಂದೆ ಶರಣಾಗು, ತಮ್ಮ ವಿರುದ್ಧ ಆರೋಪ ಪ್ರಕರಣದ ವಿಚಾರಣೆಯನ್ನ ಎದುರಿಸು, ತಾವು ಎಸಗಿದ ಕೃತ್ಯಗಳಿಗೆ ಸೂಕ್ತ ಬೆಲೆ ತೆರಬೇಕಾಗುತ್ತದೆ. ಈ ಎಚ್ಚರಿಕೆಗೆ ಮನ್ನಣೆ ಕೊಡದಿದ್ರೆ ನನ್ನ ಕೋಪವನ್ನ ಎದುರಿಸಬೇಕಾಗುತ್ತದೆ. ನನ್ನ ಎಚ್ಚರಿಕೆಗೆ ತಲೆ ಬಾಗದಿದ್ದಲ್ಲಿ ನೀನು ಏಕಾಂಗಿ ಆಗ್ಬಿಡ್ತೀಯ, ನಿನ್ಗೆ ಏನಾದ್ರೂ ಗೌರವ ಇದ್ದಲ್ಲಿ ಕೂಡಲೇ ಹಿಂತಿರುಗಿ ಬಾ ಪ್ರಜ್ವಲ್ ಅಂತ ಹೇಳ್ಬಿಟ್ಟು ಮೊಮ್ಮಗ ಪ್ರಜ್ವಲ್ಗೆ ತಾತ ದೇವೇಗೌಡರು ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ.